ಸಂತ ಯೊವಾನ್ನರು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಯೇಸುವಿನ ತಾಯಿ, ತಾಯಿಯ ಸಹೋದರಿ, ಕ್ಲೋಪನ ಹೆಂಡತಿ ಮರಿಯ ಮತ್ತು ಮಗ್ದಲದ ಮರಿಯ ಇವರು ಶಿಲುಬೆಯ ಬಳಿಯಲ್ಲಿ ನಿಂತಿದ್ದರು. ಯೇಸು ತಮ್ಮ ತಾಯಿಯನ್ನ, ಆಕೆಯ ಪಕ್ಕದಲ್ಲಿ ನಿಂತಿದ್ದ ತಮ್ಮ ಆಪ್ತ ಶಿಷ್ಯನನ್ನ ನೋಡಿ, ಅಮ್ಮ, ಇಗೋ ನಿನ್ನ ಮಗ ಎಂದರು. ಅನಂತರ ತಮ್ಮ ಶಿಷ್ಯನನ್ನ ಕುರಿತು, ಇಗೋ ನಿನ್ನ ತಾಯಿ ಎಂದರು. ಅಂದಿನಿಂದ ಆ ಶಿಷ್ಯನು ಆಕೆಯನ್ನ ತನ್ನ ಮನೆಯಲ್ಲೇ ಇರಿಸಿಕೊಂಡನು. ಇದಾದ ಮೇಲೆ ಯೇಸು ಸ್ವಾಮಿ ನೆರವೇರಬೇಕಾಗಿರುವುದೆಲ್ಲವೂ ನೆರವೇರಿದೆ ಎಂದು ತಿಳಿದು ಪವಿತ್ರ ಗ್ರಂಥದಲ್ಲಿ ಬರೆದಿರುವ ಪ್ರಕಾರ ನನಗೆ ದಾಹವಾಗಿದೆ ಎಂದು ನುಡಿದರು. ಬಳಿಯಲ್ಲೇ ಹುಳಿ ರಸ ತುಂಬಿದ ಪಾತ್ರೆಯೊಂದಿತ್ತು. ಅವರು ಸ್ಪಂಜನ್ನ ಆ ಹುಳಿ ರಸದಲ್ಲಿ ತೋಯಿಸಿ ಹೀಸೋಪ್ ಗಿಡದ ಕೋಲಿಗೆ ಸಿಕ್ಕಿಸಿ ಯೇಸುವಿನ ಬಾಯಿಗೆ ಮುಟ್ಟಿಸಿದರು. ಯೇಸು ಆ ಹುಳಿ ರಸವನ್ನ ಸೇವಿಸುತ್ತಲೇ ಎಲ್ಲಾ ನೆರವೇರಿತು ಎಂದು ನುಡಿದು ತಲೆಬಾಗಿ ತಮ್ಮ ಆತ್ಮವನ್ನ ಒಪ್ಪಿಸಿದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ. ಪ್ರಭು ಕ್ರಿಸ್ತರಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಇಂದು ಶುಭ ಶುಕ್ರವಾರ. ಈ ಶುಭ ಶುಕ್ರವಾರವೆನ್ನುವುದು ಎಷ್ಟು ಸಮಂಜಸ. ಕ್ರೈಸ್ತರು ಕ್ರಿಸ್ತರನ್ನ ಕಳೆದುಕೊಂಡಿರುವಾಗ ಈ ದಿನವನ್ನ ನಾವು ಶುಭ ಶುಕ್ರವಾರ ಎನ್ನುವುದು ಒಳಿತೋ ಅಥವಾ ದುಃಖದ ಶುಕ್ರವಾರ ಎನ್ನುವುದು ಒಳಿತು? ಪ್ರಿಯ ಸಹೋದರ ಸಹೋದರಿಯರೇ, ನಾವೆಲ್ಲ ದೇವರನ್ನ ಕೊಂದಿದ್ದೇವೆಯೇ? ಆ ದೇವರನ್ನ ಕೊಲ್ಲಲು ಸಾಧ್ಯವೇ ಎಂಬ ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿ ಇಂದು ಮೂಡುತ್ತದೆ. ದೇವರನ್ನ ಕೊಲ್ಲಲು ಸಾಧ್ಯವೇ? ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಪ್ರಿಯ ಸಹೋದರ ಸಹೋದರಿಯರೇ, ಹೆಸರಾಂತ ತತ್ವಶಾಸ್ತ್ರಜ್ಞ ಫೆಡ್ರಿಕ್ ನಿಶ್ಚೆ ಎಂಬುವನು ಈ ರೀತಿ ಹೇಳ್ತಾನೆ. ಅವರು ಬರೆದಿರುವಂತ ಒಂದು ಪುಸ್ತಕದಲ್ಲಿ ಈ ಕಥೆಯನ್ನ ಅವನು ಹೇಳ್ತಾನೆ. ಏನಪ್ಪಾ ಅಂತಂದ್ರೆ, ಹುಚ್ಚನ ಕತೆ ಅಥವಾ ಅವಿಚಾರಿಯ ಕತೆ ಅಥವಾ ಬುದ್ಧಿ ಕೇಡಿಯ ಒಂದು ಕತೆ ಅಂತ ಹೇಳ್ತಾರೆ. ಆ ಕಥೆಯಲ್ಲಿ ಏನಾಗುತ್ತೆ ಅಂತಂತಂದ್ರೆ, ಒಬ್ಬ ಹುಚ್ಚ ಒಂದು ಲಾಟೀನನ್ನ ಹಿಡಿದುಕೊಂಡು, ಅಂದ್ರೆ ಒಂದು ದೀಪ ಲಾಟೀನ್ ಅಂತ ಹೇಳ್ತೀವಿ, ಅದನ್ನ ಹಿಡಿದುಕೊಂಡು ಪೇಟೆ ಬೀದಿಗಳಲ್ಲಿ, ಸಂತೆ ಕಟ್ಟೆಗಳಲ್ಲಿ ಅವನು ಜೋರಾಗಿ ಕಿರುಚುತ್ತಾ ಹೋಗುತ್ತಾನೆ. ಏನಂತ? ನೀವು ದೇವರನ್ನ ಕಂಡಿದ್ದೀರಾ? ನೀವು ದೇವರನ್ನ ನೋಡಿದ್ದೀರಾ? ನಾನು ದೇವರನ್ನ ಹುಡುಕುತ್ತಿರುವೆ, ದೇವರು ಎಲ್ಲಿದ್ದಾರೆ ಅಂತ ಕೇಳ್ತಾನೆ. ಅದಕ್ಕೆ ನಾಸ್ತಿಕರು ಹೇಳ್ತಾರೆ, ಅಂದ್ರೆ ದೇವರನ್ನ ನಂಬದವರು ಹೇಳ್ತಾರೆ, ಓ ದೇವರ, ದೇವ್ರು ಇಲ್ಲ ಬಿಡು, ದೇವ್ರಿಲ್ಲ, ನೀನು ದೇವ್ರನ್ನ ಎಷ್ಟು ಹುಡುಕಿದ್ರು ಅವರು ನಿನ್ನ ಕೈಗೆ ಸಿಗುವುದಿಲ್ಲ. ಬಹುಶಃ ನಿನ್ನ ದೇವರು ಚಿಕ್ಕ ಮಕ್ಕಳಂತೆ ಈ ಸಂತೆ ಬೀದಿಯಲ್ಲಿ ಕಳೆದುಕೊಂಡಿರಬಹುದು, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡು, ಹುಡುಕಿ ಕೊಡ್ತಾರೆ ಅಂತ ಈ ನಾಸ್ತಿಕರು ಹೇಳ್ತಾರೆ. ಅವರ ಉತ್ತರ ಅವನಿಗೆ ಸಮಾಧಾನವನ್ನ ತರಲಿಲ್ಲ, ಅಂದ್ರೆ ಆ ಹುಚ್ಚನಿಗೆ ಸಮಾಧಾನ ತರಲಿಲ್ಲ. ಮತ್ತೆ ಅವನು ಮುಂದೆ ಹೋಗುತ್ತಾನೆ. ಇನ್ನು ಕೆಲವರು ಹೇಳ್ತಾರೆ, ನಿನ್ನ ದೇವರು ಈ ಪ್ರಪಂಚದ ಕಷ್ಟವನ್ನ ತಾಳಿಕೊಳ್ಳದೆ ಎಲ್ಲೋ ಬೇರೆ ಕಡೆ ಎಸ್ಕೇಪ್ ಆಗಿದ್ದಾರೆ, ದೇವರಿಗೂ ಭಯ ಬಂದೋಗಿದೆ, ದೇವರಿಗೂ ಈ ಪ್ರಪಂಚದ ತಾಪತ್ರೆಯನ್ನ ನೋಡಿ ಸಾಕಾಗಿರಬಹುದು ಅಂತ ಇನ್ನು ಕೆಲವರು ಹೇಳ್ತಾರೆ. ಹುಚ್ಚನಿಗೆ ಆ ಉತ್ತರವೂ ಕೂಡ ಸಮಾಧಾನವನ್ನ ತರುವುದಿಲ್ಲ. ಮುಂದೆ ಹೋಗುತ್ತಾನೆ, ಒಂದು ಸಂತೆಪೇಟೆಯ ಮಧ್ಯಭಾಗದಲ್ಲಿ ನಿಲ್ಲು ನಿಂತುಕೊಳ್ಳುತ್ತಾನೆ. ತನ್ನ ಕೈಯಲ್ಲಿದ್ದ ದೀಪವನ್ನ ಜೋರಾಗಿ ನೆಲಕ್ಕೆ ಬಿಸಾಕುತ್ತಾನೆ, ಅದು ಒಡೆದು ಚೂರು ಚೂರಾಗುತ್ತದೆ. ಹೀಗೆ ಮಾಡುತ್ತಿರುವಾಗ ಎಲ್ಲರ ಗಮನ ಆ ಹುಚ್ಚನ ಮೇಲೆ ಕೇಂದ್ರೀಕೃತವಾಗುತ್ತದೆ. ಈ ಹುಚ್ಚ ಮಾಡುತ್ತಿರುವುದೇನೋ ಎಂದು ನೋಡುತ್ತಿರುವಾಗ ಆ ಹುಚ್ಚ ಹೇಳ್ತಾನೆ, ನಾನು ನಿಮಗೆ ಹೇಳುತ್ತೇನೆ ದೇವರು ಎಲ್ಲಿದ್ದಾರೆ ಎಂದು. ಆಗ ಅವನ ಮಾತುಗಳನ್ನ ಕೇಳಿಕೊಂಡು ಎಲ್ಲರೂ ಅವನನ್ನೇ ನೋಡ್ತಿರ್ತಾರೆ. ಆಗ ಹುಚ್ಚ ಹೇಳ್ತಾನೆ, ನೀವು ದೇವರನ್ನ ಕೊಂದಿದ್ದೀರಾ, ನೀವು ದೇವರನ್ನ ಶಿಲುಬೆಗೇರಿಸಿದ್ದೀರಾ, ನೀವು ದೇವರನ್ನ ಕೊಂದಂತ ಪಾಪಿಗಳು ನೀವು ಅಂತ ಅವನು ಬೊಬ್ಬೆ ಹೊಡೆಯುತ್ತಾನೆ. ಹೀಗೆ ಬೊಬ್ಬೆ ಹೊಡೆಯುತ್ತಾ ಹೊಡೆಯುತ್ತಾ ಹೇಳ್ತಾನೆ, ಹೀಗೆ ನೀವು ದೇವರನ್ನ ಕೊಂದಿರುವಾಗ, ಸೃಷ್ಟಿಕರ್ತನನ್ನೇ ನೀವು ಕೊಂದಿರುವಾಗ, ಹಾಗಾದರೆ ಈ ಸೃಷ್ಟಿ ಇನ್ನೂ ಯಾಕೆ ಚಾಲನೆಯಲ್ಲಿದೆ? ಸೃಷ್ಟಿಕರ್ತ ಸತ್ತ ಮೇಲೆ ಸೃಷ್ಟಿಯು ನಾಶವಾಗಬಹುದಿತ್ತಲ್ಲವೇ ಅಂತ ಕೇಳ್ತಾನೆ. ಆಗ ಎಲ್ಲರಿಗೂ ಯಾವ ಉತ್ತರ ಕೊಡ್ಬೇಕು ಅಂತ ಗೊತ್ತಾಗಲ್ಲ. ಆಗ ಅವನು ಹೇಳ್ತಾನೆ, ನೀವು ದೇವರನ್ನ ಕೊಲ್ಲಲು ಸಾಧ್ಯವೇ ಇಲ್ಲ. ಯಾಕಂತಂದ್ರೆ ದೇವರಿಂದಲೇ ನಾವು ಬಂದವರು, ಆ ದೇವರನ್ನ ಕೊಲ್ಲಲು ಸಾಧ್ಯವೇ ಇಲ್ಲ. ಪ್ರಿಯ ಸಹೋದರ ಸಹೋದರಿಯರೇ, ಅಂದು ಯಹೂದ್ಯರಿಗೆ, ಫರಿಸಾಯರಿಗೆ, ಸದುಕಾಯರಿಗೆ ಯೇಸುವನ್ನ ಶಿಲುಬೆಗೆ ಏರಿಸಿ ಸ್ವಲ್ಪ ಸಮಾಧಾನವಾಗಿತ್ತು. ಆದರೆ ಪರಿಪೂರ್ಣ ಸಮಾಧಾನವಾಗಿರಲಿಲ್ಲ. ಆದ್ದರಿಂದಲೇ ಯೇಸುವಿನ ಆ ಸಮಾಧಿಯ ಬಳಿ ಸೈನಿಕರನ್ನ ನಿಯಮಿಸಿದ್ದರು. ಯಾಕಂತಂದ್ರೆ ಕ್ರಿಸ್ತನ ಶಕ್ತಿಯ ಬಗ್ಗೆ ಅವರಿಗೆ ಗೊತ್ತಿತ್ತು, ಅವರೇ ಕಣ್ಣಾರೆ ಕಂಡಿದ್ದರು. ಸತ್ತ ಲಾಜರನ್ನ ಜೀವಕ್ಕೆ ಎಬ್ಬಿಸಿದ ಕ್ರಿಸ್ತ ಸಾಯುವುದುಂಟೆ?
ಎಷ್ಟೋ ಜನರಿಗೆ ಜೀವವನ್ನ ಕೊಟ್ಟಂತ ಕ್ರಿಸ್ತ ಸಾಯುವುದುಂಟೆ? ಇಲ್ಲವೇ ಇಲ್ಲ. ನಮ್ಮನ್ನ ಉದ್ಧಾರ ಮಾಡಲು, ನಮ್ಮನ್ನ ರಕ್ಷಿಸಲು ಕ್ರಿಸ್ತ ಶಿಲುಬೆಯನ್ನ ಹಿಡಿದು ಕಲ್ವಾರಿಯೆಡೆಗೆ ಸಾಯ್ ಸಾಗಬೇಕಾಗಿತ್ತು. ಅಷ್ಟು ಮಾತ್ರವಲ್ಲ, ಆ ಶಿಲುಬೆಯಲ್ಲಿ ಸಾಯಲೇಬೇಕಾಗಿತ್ತು. ಅದೊಂದು ದೈವೇಚ್ಛೆಯಾಗಿತ್ತು. ಪ್ರಿಯ ಸಹೋದರ ಸಹೋದರಿಯರೇ, ನಮಗೆಲ್ಲ ಗೊತ್ತು, ನಮ್ಮ ಕಣ್ಣಿಗೆ ಕಟ್ಟುವಂತಹ ಒಂದು ಚಿತ್ರ the passion of Christ. ಇದನ್ನ ನಾವು ಯಾವಾಗ ನೋಡಿದ್ವಿ ಅಂತಂದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ ತೆರೆ ತೆರೆ ಕಂಡಂತ ಒಂದು ಚಿತ್ರ. ಆ ಚಿತ್ರವನ್ನ ನಿರ್ದೇಶಿಸಿದವನು ನಮ್ಮ ಹೆಸರಾಂತ ನಿರ್ದೇಶಕ ಮೆಲ್ ಗಿಬ್ಸನ್. ಅವರು ಆ ಚಿತ್ರವನ್ನ ನಿರ್ಮಾಣ ಮಾಡಿ ಮೊತ್ತ ಮೊದಲು ಅದನ್ನ ಆ ರಿಲೀಸ್ ಮಾಡುವಾಗ ಆಗಿರುವಂತಹ ಒಂದು ಕೆಲ ಘಟನೆಗಳ ಬಗ್ಗೆ ಆತ ವಿವರಿಸುತ್ತಾನೆ. ನಿಜವಾಗ್ಲೂ ಆ ಘಟನೆಗಳನ್ನ ನಾವು ಒಂದ್ಸತಿ ಕೇಳಿಸ್ಕೊಂಡ್ರೆ ನಮಗೂ ಆ ಒಂದು ಕ್ರಿಸ್ತನ ಅನುಭವ ಆಗ್ತದೆ. ಹೇಗೆ ಅಂತ ನೋಡೋದಾದ್ರೆ, ಈ the passion of Christ ಚಿತ್ರದಲ್ಲಿ ಕ್ರಿಸ್ತನ ಪಾತ್ರವನ್ನ ಮಾಡಿದಂತಹ, ಅಂದ್ರೆ ಯೇಸು ಸ್ವಾಮಿಯ ಪಾತ್ರವನ್ನ ಮಾಡಿದಂತಹವನ ಹೆಸರು ಜಿಮ್ ಕೆವಿಸಿಲ್. ಜಿಮ್ ಕೆವಿಸಿಲ್ ಅವನು ಅದ್ಭುತವಾಗಿ ಯೇಸುವಿನ ಪಾತ್ರವನ್ನ ಮಾಡಿದ್ದ. ಆ ಪಾತ್ರವನ್ನ ಮಾಡುವಾಗ ಈ ಜಿಮ್ ಕೆವಿಸಿಲ್ಗೆ ಅವನ ವಯಸ್ಸು ಎಷ್ಟಂತಂದ್ರೆ ಮೂವತ್ಮೂರು. ಯೇಸು ಸತ್ತಾಗಲೂ ಕೂಡ ಯೇಸುವಿನ ವಯಸ್ಸು ಮೂವತ್ಮೂರಾಗಿತ್ತು. ಪ್ರಿಯ ಸಹೋದರ ಸಹೋದರಿಯರೇ, ಜಿಮ್ ಕೆವಿಸಿಲ್, ಜೆ ಮತ್ತೆ ಸಿ, ಜೆ ಮತ್ತು ಸಿ ಅನ್ನ ನಾವು ನೋಡೋದಾದ್ರೆ ಇಂಗ್ಲಿಷ್ನಲ್ಲಿ ನಾವು ಜೆ ಜೀಸಸ್, ಸಿ ಅಂದ್ರೆ ಕ್ರೈಸ್ಟ್, ಜೀಸಸ್ ಕ್ರೈಸ್ಟ್. ನೋಡಿ, ಆ ಹೆಸರಿನಲ್ಲೂ ಕೂಡ ಒಂದು ತಾಳೆಯನ್ನ ನಾವು ನೋಡಬಹುದು. ಅಷ್ಟು ಮಾತ್ರವಲ್ಲ, ಕಾಕತಾಳೀಯ ಏನಪ್ಪಾ ಅಂತಂದ್ರೆ, ಅವನು ಚಿತ್ರೀಕರಣ ಶೂಟಿಂಗ್ ನಡೀತಾ ಇರುವಾಗ ಅವನಿಗೆ ಎರಡು ಸಲ ಆಧ್ಯಾತ್ಮಿಕ ಅನುಭವವಾಯಿತು. ಯೇಸುವಿನ ಪಾತ್ರ ಮಾಡುವಾಗ ಅವನಿಗೆ ಎರಡು ಸಲ ಆಧ್ಯಾತ್ಮಿಕ ಅನುಭವವಾಯಿತು. ಆಧ್ಯಾತ್ಮಿಕ ಪೆಟ್ಟನ್ನ ಅವನು ಅನುಭವಿಸಿದ್ದ, ಆಧ್ಯಾತ್ಮಿಕ ಹೊಡೆತ ಅವನಿಗೆ ಉಂಟಾಯಿತು. ಅವನು ಯಾವಾಗ ಕಲ್ಲಿನ ಕಂಬಕ್ಕೆ ಕಟ್ಟಿ ಚಾಟಿಗಳನ್ನ ಹೊಡೆಯುವ ಸಂದರ್ಭದಲ್ಲಿ ನಿಜವಾಗಿಯೂ ಅವನಿಗೆ ಹದ್ನಾಲ್ಕು ಇಂಚಿನಷ್ಟು ನಿಜವಾದ ಗಾಯ ಈ ಜಿಮ್ ಕೆವಿಸಿಲ್ ಅವನ ದೇಹದಲ್ಲಿ ಆಗಿತ್ತು. ಶಿಲುಬೆಯ ಭಾರಕ್ಕೆ ಅವನ ಭುಜದ ಒಂದು ಮೂಳೆ ಆ ಹೆಗಲಿನಲ್ಲಿ ಅದು ಕಿತ್ತು ಹೋಗಿತ್ತು. ಇನ್ನು ಯೇಸುವನ್ನ ಶಿಲುಬೆಗೆ ಹಾಕುವ ಒಂದು ಸನ್ನಿವೇಶ ಚಿತ್ರೀಕರಣ ಮಾಡಲು ಅವರಿಗೆ ಸರಿಸುಮಾರು ಐದು ವಾರಗಳೇ ಬೇಕಾದವು. ಇನ್ನು ಶಿಲುಬೆಯ ಮೇಲೆ ಆತ ತೂಗಾಡುವಾಗ ತುಂಡು ಬಟ್ಟೆ ಇಟ್ಟು ಸುಮಾರು ಗಂಟೆಗಳ ಕಾಲ ಇರಬೇಕಾಗಿತ್ತು. ಇದರಿಂದ ಅವನಿಗೆ ಶ್ವಾಸಕೋಶದ ಜ್ವರದಿಂದ ಅವನು ಬಳಲಿದ. ಅಷ್ಟು ಮಾತ್ರವಲ್ಲ, ಚಿತ್ರೀಕರಣ ಮುಗಿದ ಮೇಲೆ ಜಿಮ್ ಕೆವಿಸಿಲ್ ಅವರಿಗೆ ಎರಡು ಓಪನ್ ಹಾರ್ಟ್ ಸರ್ಜರಿಯನ್ನ ಮಾಡಲಾಗಿತ್ತು. ಇಷ್ಟೇ ಯಾಕೆ ಪ್ರಿಯ ಸಹೋದರ ಸಹೋದರಿಯರೇ, ಆತ ಕಷ್ಟಪಟ್ಟು ಈ ಪಾತ್ರವನ್ನ ಮಾಡಿದ ಮೇಲೆ ಅವನ್ನ ಕೇಳಿದ್ರೆ, ಯಾರು ಇಷ್ಟ್ಯಾಕೆ ಕಷ್ಟಪಟ್ಟಿದ್ಯಾ ಈ ಪಾತ್ರವನ್ನ ಮಾಡಕ್ಕೆ ಅಂದಾಗ ಅವ್ನು ಹೇಳ್ತಾನೆ, ಜನರು ಚಿತ್ರವನ್ನ ನೋಡುವಾಗ ನನ್ನಲ್ಲಿ ನನ್ನನ್ನ ನೋಡಲಿ ಎಂದು ನಾನು ಪಾತ್ರ ಮಾಡ್ಲಿಲ್ಲ, ಅವರು ನನ್ನ ಮುಖಾಂತರ ಕ್ರಿಸ್ತರನ್ನ ನೋಡಬೇಕು, ಕ್ರಿಸ್ತ ಎಷ್ಟೊಂದು ನೋವನ್ನ ಅನುಭವಿಸಿದರು ಎಂಬುದನ್ನು ಅವರು ತಿಳಿದುಕೊಳ್ಳಬೇಕು ಅಂತ ಹೇಳಿ ನಾನು ಇಷ್ಟೊಂದು ಕಷ್ಟವನ್ನ ಪಟ್ಟೆ, ನಾನು ಕ್ರಿಸ್ತನನ್ನ ಅನುಭವಿಸಿದೆ ಎಂದು ಹೇಳ್ದ. ಪ್ರಿಯ ಸಹೋದರ ಸಹೋದರಿಯರು, ನಿಜವಾಗ್ಲೂ ಆ ಪ್ಯಾಷನ್ ಆಫ್ ಕ್ರೈಸ್ಟ್ ಚಿತ್ರವನ್ನ ನಾವು ನೋಡಿದ್ರೆ ಖಂಡಿತವಾಗಿಯೂ ನಾವು ಎಷ್ಟು ಕ್ರೂರಿಗಳು, ಯೇಸುವನ್ನ ನಾವು ಶಿಲುಬೆಗಾರಿಸಿದ ಕ್ರೂರಿಗಳು ಎಂಬುದು ನಮಗೆ ಅನುಭವ ಆಗೇ ಆಗುತ್ತೆ. ಇನ್ನು ಎರಡನೇದಾಗಿ ಪ್ರಿಯ ಸಹೋದರ ಸಹೋದರಿಯರೇ, ಈ ಪ್ಯಾಷನ್ ಆಫ್ ಕ್ರೈಸ್ಟ್ ಚಿತ್ರದಲ್ಲಿ ಬರಬಸನ ಪಾತ್ರವನ್ನ ಮಾಡಿದಂತಹ ವ್ಯಕ್ತಿಯ ಹೆಸರು ಪೆದ್ರು ಸೆರುಬಿ. ಈ ಬರಬಸ್ ಅವ್ನು ನೋಡ್ತೀರ ನಾವು, ಅವನು ಮುಖಾಮುಖಿ ಆದಾಗ ಏನಾಗತ್ತಂದ್ರೆ ಬರಬಸ್ ಯೇಸುವನ್ನ ನೋಡ್ತಾ ಇರ್ತಾನೆ. ನೋಡ್ತಾ ಇರುವಾಗ ಏನಾಗುತ್ತೆ ಅಂತಂದ್ರೆ ಅವನ ಕಣ್ಣುಗಳಲ್ಲಿ, ಅಂದ್ರೆ ಜಿಮ್ ಕೆವಿಸಿಲ್ ಕಣ್ಣುಗಳಲ್ಲಿ ಅವನು ಯಾವ ದ್ವೇಷವನ್ನು ಕಾಣೋದಿಲ್ಲ. ಅದಕ್ಕೆ ಬರಬಸ್ ಹೇಳ್ತಾನೆ, ಪೆದ್ರು ಸೆರುಬಿ ಹೇಳ್ತಾನೆ, ನಾನು ನಿಜವಾಗಿಯೂ ದೇವರ ಪ್ರೀತಿಯನ್ನ ಆ ಕ್ರಿಸ್ತನ ಕಣ್ಣುಗಳಲ್ಲಿ, ಅಂದ್ರೆ ಜಿಮ್ ಕೆವಿಸಿಲ್ ಕಣ್ಣುಗಳಲ್ಲಿ ಅನುಭವಿಸಿದೆ. ಯೇಸು ನಮ್ಮನ್ನು ಅಗಾಧವಾಗಿ ಪ್ರೀತಿಸ್ತಾರೆ ಎಂಬುದನ್ನು ಅವನು ಹೇಳಿದ. ಇನ್ನು ಮುಂದೆ ನಾವು ನೋಡೋದಾದ್ರೆ ಜೂದಾಸನ ಪಾತ್ರ ಮಾಡಿದಂಥ ವ್ಯಕ್ತಿ, ಆತನ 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 ಹೆಸರು ಲೂಕಾ ಲಿಯೋನೆಲ್ಲೆ. ಅವನು ಹೇಳ್ತಾನೆ, ಚಿತ್ರೀಕರಣ ಪ್ರಾರಂಭವಾಗುವ ಮೊದಲು ನಾನು ನಾಸ್ತಿಕನಾಗಿದ್ದೆ, ದೇವರಲ್ಲಿ ನನಗೆ ವಿಶ್ವಾಸ ಇರಲಿಲ್ಲ, ಅದಕ್ಕೆ ನಾನು ಜೂದಾಸನ ಪಾತ್ರವನ್ನ ಆಯ್ಕೆ ಮಾಡಿಕೊಂಡೆ. ಆದರೆ ಚಿತ್ರೀಕರಣ ಮುಗಿದ ಮೇಲೆ ಕೊನೆಗೆ ನಾನು ದೇವರನ್ನ ವಿಶ್ವಾಸಿಸಲು ಪ್ರಾರಂಭಿಸಿದೆ, ನನ್ನ ಎರಡೂ ಮಕ್ಕಳಿಗೆ ದೀಕ್ಷಾಸ್ನಾನ ಕೊಡಿಸಿದೆ ಅಂತ ಅವನು ಹೇಳ್ತಾನೆ. ಇನ್ನು ನಾಲ್ಕನೇದಾಗಿ ನಾವು ನೋಡೋದಾದ್ರೆ, ಈ ಚಿತ್ರೀಕರಣದ ಸಮಯದಲ್ಲಿ ಒಬ್ಬ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದ. ಆತ ಮೂಲತಃ ಮುಸ್ಲಿಂ ಧರ್ಮಕ್ಕೆ ಸೇರಿದವನಾಗಿದ್ದ. ಅವನು ಈ ಚಿತ್ರೀಕರಣ ಸಮಯದಲ್ಲಿ ಯೇಸುವನ್ನ ಅತಿ ಹತ್ತಿರದಿಂದ ಗಮನಿಸಿದ್ದ. ಅವನು ಹೇಳ್ತಾನೆ, ಚಿತ್ರೀಕರಣವಾದ ಮೇಲೆ ನಾನು ಕೂಡ ಕ್ರೈಸ್ತನಾಗಬೇಕು ಎನ್ನುತ್ತಾ ಕ್ರೈಸ್ತ ಧರ್ಮಕ್ಕೆ ಆತ ಸೇರಿಕೊಂಡ. ಅದಾಗಿದೆ ಪ್ರಿಯ ಸಹೋದರ ಸಹೋದರಿಯರೇ, ಕ್ರಿಸ್ತನ ಒಂದು ಶಕ್ತಿ, ಕ್ರಿಸ್ತನ ಶಿಲುಬೆಯ ಶಕ್ತಿ. ಆದ್ರಿಂದ ನಮ್ಮ ಪ್ರತಿಯೊಬ್ಬ ಕ್ರೈಸ್ತರಿಗೂ ಕ್ರಿಸ್ತನ ಶಿಲುಬೆ ಒಂದು ಶ್ರೇಷ್ಠ ಸಾಧನ, ಒಂದು ಶ್ರೇಷ್ಠ ಆಯುಧ. ಸೈತಾನನನ್ನ ನಾವು ಗೆಲ್ಲಬೇಕಾದರೆ ಈ ಶಿಲುಬೆಯೇ ನಮಗೆ ಶಕ್ತಿಯನ್ನ ಕೊಡುತ್ತದೆ. ಆದ್ರಿಂದ ಪ್ರಿಯ ಸಹೋದರ ಸಹೋದರಿಯರೇ, ಆ ಕ್ರಿಸ್ತನ ಶಿಲುಬೆಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಕೊರಿಂಥಿಯರಿಗೆ ಬರೆದ ಮೊದಲನೆಯ ಪತ್ರ ಅಧ್ಯಾಯ ಒಂದು ಮತ್ತು ಹದಿನೆಂಟರಲ್ಲಿ ನಾವು ಓದ್ತೇವೆ, ವಿನಾಶದ ಮಾರ್ಗದಲ್ಲಿರುವವರಿಗೆ ಶಿಲುಬೆಯ ಸಂದೇಶ ಹುಚ್ಚು ಸಂಗತಿಯಾಗಿದೆ, ಮುಕ್ತಿಯ ಮಾರ್ಗದಲ್ಲಿ ಇರುವವರಿಗೆ ಅದು ಒಂದು ದೈವ ಶಕ್ತಿಯಾಗಿದೆ. ಹೌದು, ಈ ಕ್ರಿಸ್ತನ ಶಿಲುಬೆ ಒಂದು ದೈವ ಶಕ್ತಿಯ ಸಂಕೇತವಾಗಿದೆ. ಆದ್ದರಿಂದಲೇ ಧರ್ಮೋಪದೇಶ ಕಾಂಡ ಇಪ್ಪತ್ತೊಂದನೆಯ ಅಧ್ಯಾಯ ವಚನ ಇಪ್ಪತ್ತೆರಡರಲ್ಲಿ ನಾವು ಕೇಳ್ತೀವಿ, ಮರಕ್ಕೆ ತೂಗು ಹಾಕಲಾದವನನ್ನ ದೇವರು ಅಥವಾ ದೇವರಿಂದ ಶಾಪ ಹೊಂದಿದವನು ಎಂದು ಹೇಳುತ್ತಿದ್ದರು. ಮರಕ್ಕೆ ತೂಗಿ ಹಾಕದವ ಹಾಕಲಾಗಿದ್ದವನನ್ನ ದೇವರ ಶಾಪಕ್ಕೆ ಅವನು ಪಾತ್ರನಾದವನು ಅನ್ನುತ್ತಿದ್ದರು. ಆದರೆ ಇದು ಹಾಗಲ್ಲ. ಅಂದು ಶಿಲುಬೆ ಒಂದು ನಾಚಿಕೆಯ ಸಂಕೇತವಾಗಿತ್ತು, ಅಂದು ಶಿಲುಬೆ ಒಂದು ಅಪಮಾನದ ಸಂಕೇತವಾಗಿತ್ತು. ಆದರೆ ಇಂದು ಅದೇ ಶಿಲುಬೆ ನಮ್ಮ ಕ್ರೈಸ್ತ ಜೀವನದ ಹೆಮ್ಮೆಯ ಗುರುತಾಗಿದೆ. ಅದೇ ಶಿಲುಬೆ ಒಂದು ಗೌರವದ ಸಂಕೇತವಾಗಿದೆ. ಅದೇ ಶಿಲುಬೆ ಒಂದು ಜಯದ ಸಂಕೇತವಾಗಿದೆ. ಅದೇ ಶಿಲುಬೆ ಒಂದು ಶಕ್ತಿಯ ಸಂಕೇತವಾಗಿದೆ. ಅದೇ ಶಿಲುಬೆ ಪುಣ್ಯದ ಸಂಕೇತವಾಗಿದೆ. ಆದ್ರಿಂದ ಬನ್ನಿ ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ಪಾಪಗಳಿಂದ ನಾವು ಕ್ರಿಸ್ತರನ್ನ ಗಾಯಗೊಳಿಸಿದ್ದೇವೆ. ನಮ್ಮ ಪಾಪಗಳನ್ನ ಕ್ಷಮಿಸುವ ಶ್ರೇಷ್ಠ ಸಾಧನ ಈ ಶಿಲುಬೆ. ಅದರಿಂದಲೇ ಸಂಖ್ಯಾಕಾಂಡದಲ್ಲಿ ನಾವು ಓದುವಂತೆ ಇಪ್ಪತ್ತೊಂದನೇ ಅಧ್ಯಾಯ ವಚನ ಎಂಟರಿಂದ ಒಂಬತ್ತು, ಗಾಯಗೊಂಡ ಪ್ರತಿಯೊಬ್ಬನೂ ಅದನ್ನು ನೋಡಿ ಬದುಕಿಕೊಳ್ಳುವನು. ನಾವು ಕೂಡ ನಮ್ಮ ಪಾಪಗಳಿಂದ ನಾವು ಗಾಯಗೊಂಡಿದ್ದೇವೆ. ಕ್ರಿಸ್ತನ ಶಿಲುಬೆಯನ್ನ ದಿಟ್ಟಿಸಿ ನೋಡೋಣ. ಆ ಶಿಲುಬೆಯಿಂದಲೇ ನಮ್ಮ ಪಾಪಗಳಿಗೆ ಕ್ಷಮೆ ಖಂಡಿತ ದೊರಕ್ತದೆ. ಬನ್ನಿ, ಕ್ರಿಸ್ತನ ಶಿಲುಬೆಯನ್ನ ಸನ್ಮಾನಿಸೋಣ, ಕ್ರಿಸ್ತನ ಶಿಲುಬೆಯನ್ನ ನಾವು ಧ್ಯಾನಿಸೋಣ. ಆಮೇನ್. ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್.